ಅಧ್ಯಕ್ಷರೇ,
ಒನ್ಸ್ ಅಗೇನ್ ಅವ್ರೇನು ಮಾತು ನಾಡಗೌಡ್ರು ಹೇಳಿ.
ಅಶೋಕ್, ಒಂದ್ ಸೆಕೆಂಡ್.
ಇಲ್ಲ, ಅವ್ರು ಸ್ಟೇಟ್ಮೆಂಟ್ ಮಾಡ್ಲಿ, ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅವ್ರೇನು ಸ್ಟೇಟ್ಮೆಂಟ್ ಮಾಡಲ್ಲ, ಮಂತ್ರಿಗಳಲ್ಲ.
ಅಲ್ಲಲ್ಲ, ಅವ್ರು ಏನೋ ನಿಮ್ಮ ಪರ್ಮಿಷನ್ ಕೇಳಿ.
ಇಲ್ಲ, ನಾ ಮಾತಾಡ್ತೀನಿ, ಆಮೇಲೆ ಕ್ಲಾರಿಫಿಕೇಶನ್ ಕೇಳಿ, ಅವರು ಕ್ಲಾರಿಫಿಕೇಶನ್ ಕೇಳಲಿ, ನಮ್ದೇನು ಅಭ್ಯಂತರ ಇಲ್ಲ, ಎಲ್ಲರೂ ಮಾತಾಡ್ಲಿ, ಅವರು ಮಾತಾಡ್ಲಿ, ನಾಡಗೌಡರು ಮಾತಾಡ್ಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ವಿಜಯ ಕಾಶ್ಯಪ್ನ ಕೂತು
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗೃಹ ಸಚಿವರು ಬೆಳಗ್ಗೆನೆ ಬಂದು ವಿಧಾನಸಭಾ ಅಧಿವೇಶನ ನಡೀತಾ ಇದೆ.
ಅಶೋಕ್ ಅವರೇ, ನಾನೇನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
ಬೇರೆ ಸಂದರ್ಭದಲ್ಲಾಗಿದ್ರೆ ನಾವು ಕೇಳ್ತಾ ಇರಲಿಲ್ಲ. ವಿಧಾನಸಭಾ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಮತ್ತೆ ನಮ್ಮ ವಿಧಾನಸಭಾ ಸದಸ್ಯರುಗಳು, ನಮ್ಮ MLAಗಳು ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ನನಗನ್ಸ್ತದು, ತಾವು ಹೊಸ ಪೀಠ ಮಾಡಿಸಿದ್ದೀರ, ಬಹಳ ಕಳೆ ಇರುವಂಥ ಪೀಠ ಮಾಡಿಸಿದ್ದೀರ. ಅದಕ್ಕೋಸ್ಕರ ಆ ಕಳೆ ಇರೋ ಪೀಠದಲ್ಲಿ
ನೋಡ್ತಾ ಇದ್ದೀನಿ ಹಿಂದೆಗಡೆ ನಿಂದು ತೋರ್ಸ್ತಾ ಇದ್ದಾರೆ. ನೀನ್ ಹಾಕಿರೋ ಶರ್ಟೇ ಬೇರೆ, ಆ ಕಲರ್ ತೋರಿಸ್ತಾ ಇರೋದೇ ಬೇರೆ. ತೋರಿಸಿ ಅವ್ರಿಗೆ ಟಿವಿ ನೀನ್ ನೋಡಲ್ಲ ಹಿಂದೆಗಡೆ.
ಏನ್ ಕಲರ್?
ನಿನ್ನ ನೋಡ್ಕೊತ ಅವ್ರಿಗೆ ಈಗ ನೀನ್ ತೋರ್ಸ್ತಾರ ಒಂದ್ ನಿಮಿಷ. ನಿನ್ ಬಟ್ಟೆ ಕಲರ್ನ ಚೇಂಜ್ ಅದಲ್ಲ, ನಿನ್ ಕಲರ್ ಇವ್ರ ಬಟ್ಟೆ ಕಲರ್ ನೋಡಿ, ನಿನ್ ಕಲರ್ನು ಚೇಂಜ್ ಮಾಡಿಲ್ಲ ಅವ್ರು, ಅದೊಂದೇ ಕಲರ್ ಚೇಂಜ್ ಮಾಡಿಲ್ಲ ಅವರು.
ನನ್ನ ಕಲರು ಅವ್ರು ಬರೀ ನಿನ್ನೆ ತೋರಿಸ್ತಾವ್ರು ನೋಡಪ್ಪ, ನಮ್ಮನ್ ತೋರ್ಸಲ್ಲ.
ಏ ಅಲ್ಲ ಅಲ್ಲ, ನೀನ್ ತೋರ್ಸ ಈಗ ನೋಡಿ
ಸ್ಪೀಕರ್ ಆರ್ಡರ್ ಮಾಡ್ಬಿಟ್ಟಿದ್ದಾರೆ.
ಅಲ್ಲ ಶಿವಕುಮಾರ್ ಸರ್, ನೀವು ಹೇಳ್ದಂಗ ನಮ್ಮ ಸ್ಪೀಕರ್ ಸಾಹೇಬ್ರು ಯಾರ್ಯಾರ ಕಲರ್ ಯಾವಾಗ ಚೇಂಜ್ ಮಾಡ್ತಾರೋ ಗುರ್ತಾ ಆಗೋದಲ್ಲ.
ಈಗ ನೋಡಿ
ಏನಾಯ್ತು?
ಈಗ ಬೆಳಗ್ಗೆಯಿಂದ ಅಧಿವೇಶನ ನಡೆಸ್ತಾ ಇದಾರಲ್ಲ, ಹೇಗೆ ನಡೆಸ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ನೋಡಲಿ, ಇವ್ರ ಬಟ್ಟೆನಲ್ಲ ನೋಡು ನೋಡಿ.
ನಾನು
ಕಲರ್ ಎಫೆಕ್ಟ್ ಅದು.
ಒಬ್ಬ ನಮ್ಮ ಸದಸ್ಯರುಗಳು, ಗೌರವಾನ್ವಿತ ಸದಸ್ಯರುಗಳು, ಮಾಜಿ ಮಂತ್ರಿಗಳಾಗಿದ್ದಂಥವ್ರು, ಕೇಂದ್ರ ಸಚಿವರಾಗಿದ್ದಂಥವ್ರು, ಇವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ನಾನು ಹೇಳೋದು ತಮ್ಮದು ಕೂಡ ಕರ್ತವ್ಯ ಇದೆ, ಬರೀ ಗೃಹ ಸಚಿವರದಲ್ಲ. ಗೃಹ ಸಚಿವರು ಸಚಿವರಷ್ಟೇ ಅವರು. ಅವ್ರು ಇಷ್ಟ ಇದ್ದಾಗ ಅವರು ಆ ಖಾತೆ, ಇಷ್ಟ ಇಲ್ದಿರಾಗವರು ನನಗೆ ಗೊತ್ತಿಲ್ಲ. ಅದು ಕೊಟ್ಟಾಗ ಹೇಳಿದ್ರಂತೆ ನನಗೆ ಈ ಖಾತೆನೇ ಬೇಡ ಅಂತ ಮನೆಗೆ ಓಡೋಗಿದ್ರು ಅಂತ ನನಗೆ ಸುದ್ದಿ. ಅವ್ರ ಜೊತೆಗಿದ್ದವ್ರು ಹೇಳಿದ್ರು ನನಗೆ ಈ ಖಾತೆ ಬೇಡ ಅಂತೇಳಿ.
ಒಬ್ಬ ಮನೆಗೆ ಓಡ್ಬೇಕು. Third time Ashok, third time
ಮೂರನೇ ಬಾರಿ.
ನನಗ್ ಗೊತ್ತಿರೋದು ಹೇಳ್ತೀನಿ,
ಆಗಿರೋದು. ಮೂರನೇ ಬಾರಿ ಗೃಹ ಇಷ್ಟ ಬಂದೇ ಆಗಿದ್ದೀನಿ.
ಅವ್ರಿಗೆ ಗೊತ್ತಿಲ್ಲದೆ ಇರೋದು ನನ್ಗೆ ಗೊತ್ತಿದೆ. ಅದಕ್ಕೆ ನಾನು ಹೇಳೋದು ತಮ್ಮ ಜವಾಬ್ದಾರಿ ತಾವು ಗೃಹ ಸಚಿವರಿಗೆ ಸ್ಟೇಟ್ಮೆಂಟ್ ಕೊಡಿಸ್ಬೇಕಾಯ್ತು, ಅದನ್ನ ಕೊಡ್ಲಿಲ್ಲ. ಮೊನ್ನೆ ನಾವು ಅನುಭವ ಮಂಟಪದ ಒಂದು ತೈಲ ಚಿತ್ರವನ್ನು ಅನಾವರಣ ಮಾಡಿದ್ರಿ. ಈಗ ರಿಯಲ್ ಆಗಿ ನಮ್ಮ ಸರ್ಕಾರದವರು ಈ ರೈತರಿಗೆ, ಪಂಚಮಶಾಲಿಗಳೆಲ್ಲ ರೈತರು, ಅದರಲ್ಲಿ ಇವರು ಕೂಡ ಇದ್ರು, ಏನೋ ಮರಾಠ ಸಮುದಾಯದವರು ಕೂಡ.
ಅವ್ರಿಗೆ ನಿಜವಾದಂತ ಅನುಭವ, ಲಾಠಿ ಅನುಭವ ಹೆಂಗೆ ಅನ್ನೋದನ್ನ ತಾವು ತೋರಿಸಿದ್ದೀರ. ಸರ್ಕಾರ ಹೇಳ್ತು ನಾವು ಅನುಭವ ಮಂಟಪ ಅಂತ. ನಿಜವಾದಂತ ಯಾರು ಭಕ್ತರಿದ್ದಾರೆ, ಅನುಯಾಯಿಗಳಿದ್ದಾರೆ, ಬಸವಣ್ಣವರ ಅನುಯಾಯಿಗಳಿಗೂ, ಅವ್ರಿಗೆ 10,000 ಜನ ಬಂದಿದ್ರಲ್ಲ, ಅವ್ರಿಗೆ ಅನುಭವ ತೋರಿಸಿದ್ದೀರ ತಾವು. ತಾವು ಅಲ್ಲೇ ಹೇಳಿದ್ರು ಮುಖ್ಯಮಂತ್ರಿಗಳು, ದಯೆಯೇ ಧರ್ಮದ ಮೂಲ ಅಂತ. ಭಾಷಣ ಮಾಡ್ಬೇಕಾದ್ರೆ ದಯೆಯೇ ಧರ್ಮ. ಇಲ್ಲಿ ದಯೆ ಇಲ್ದಂಗೆ ಹೊಡೆದಾಕಿದ್ದೀರ ನೀವು, ದಯನೇ ಇಲ್ಲ,
ರೈತರನ್ನೇ ಗುಂಡಿಟ್ಟು ಕೊಂದ್ರಲ್ಲ,
ರೈತರ ಮೇಲೆ
ದಯೆ ಇಲ್ದಿರ
ರೈತರನ್ನ ಗುಂಡಿಟ್ಟು
3
ಹೊಡೆದಾಕಿದ್ದೀರ ನೀವು ಅವ್ರಿಗೆ.
ಕೊಂದ್ರಲ್ಲ ನೀವು ತಾವು.
ಜನ ರೈತರ ಮೇಲೆ ಗೋಲಿಬಾರ್ ಮಾಡಿದ್ರಲ್ಲ, ಅದು
ಹೊಂಟಾಗಿತ್ತು.
ಸೈಲೆಂಟ್.
ಮತ್ತೆ ಗೃಹ ಸಚಿವರು ಒಂದು ವೀರಾವೇಶದ ಒಂದು ಮಾತನ್ನ ಹೇಳಿ ಕೊನೆಗೆ ಕೂತಿದ್ದು ಎದ್ದು ಹೇಳಿದ್ರು ವೀರಾವೇಶದಿಂದ, ಏನ್ರಿ 10,000 ಜನ ಬಂದ್ರೆ ನಾವು ಬಿಟ್ಟು ಬಿಡ್ಬೇಕಾ ನಾವು ಅಂತೇಳಿ, ಮುತ್ತು ಕೊಡ್ಬೇಕಾ ಅಂತೇಳಿ. ಗೃಹ ಸಚಿವರೇ, ಆ ಜನಾಂಗದವರು ರೈತರವರು, ಮುತ್ತು ಕೊಡೋ ಜನನೇ ಅವರು, ಅನ್ನ ಕೊಡೋ ಜನ ಅವರು, ಅವ್ರ ಮೇಲೆ ಲಾಠಿ ಎತ್ತಬಾರ್ದು ನೀವು. ದೇಶಕ್ಕೆ ತುತ್ತು ಕೊಡೋರವರು, ದೇಶಕ್ಕೆ ತುತ್ತು ಕೊಡೋರವರು, ಅದನ್ನ ಹೇಳ್ಬಾರ್ದು ಅವರು, ಗೃಹ ಸಚಿವರು ಹೇಳ್ಬಾರ್ದು.
ರೈತರ ಮೇಲೆ ಗೋಲಿಬಾರ್ ಮಾಡಿದ್ರೆ ನಡೀತೈತಿ, ಇಲ್ಲಿ ಲಾಠಿ ಚಾರ್ಜ್ ಮಾಡಿದ್ರೆ ನಡೆಯೋದಿಲ್ಲ.
ನಾನು
ರೈತರ ಮೇಲೆ ಜೀಪ್ ಓಡಿಸಿದ್ರಿ ನೀವು,
ಜೀಪ್ ಹೊಡೆದ್ರಿ
ಈಗ
ನಿಮ್ಮ ಸಚಿವನ ಮಗ ಜೀಪ್ ಓಡಿಸ್ಕೊಂಡು ರೈತರ ಮೇಲೆ ಗೋಲಿಬಾರ್ ಮಾಡ್ರಲ್ಲ, ಸ್ವಲ್ಪ ಅದನ್ನು
ಅಲ್ಲ, ಡೆಲ್ಲಿಯಲ್ಲಿ ಮಾಡಿದ್ರು. ಜೀಪ್
ಈ ಸರ್ಕಾರ
ರೈತರ ಮೇಲೆ
ಡೆಲ್ಲಿಲಿ ಏನ್ ಮಾಡಿದ್ರು ನಿಮ್ ಸರ್ಕಾರ? ಡೆಲ್ಲಿ ರೈತರಿಗೆ
siddaramaiah
ಮುತ್ತು ಕೊಟ್ರಲ್ಲ,
ಪಂಜಾಬ್ ರೈತರಿಗೆ ಏನ್ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಗೃಹ ಸಚಿವರು ಹೇಳಿದ್ರು, ಏನ್ರಿ 10,000 ಜನ ಬಂದಿದ್ದಾರೆ, ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರು.
ಕೊಟ್ರಲ್ಲ ಬಿಜೆಪಿ ಅವ್ರಿಗೆ, ಬಿಜೆಪಿ ಮೇಲೆ ಗೋಲಿಬಾರ್ ಮಾಡಿದ್ದು ಏನ್ ಬೇಕಾದ್ರೂ ಮಾಡ್ಬೋದು ನೀವು. ಇವ್ರಿಂದ ಕಲಿಬೇಕಾಗಿದ್ಯಾ ನಮ್ಮ ಅಧ್ಯಕ್ಷರೇ?
ಇದೇ ನಮ್ಮ ಸರ್ಕಾರ ಇದ್ದಾಗ
ಓ ಅಧ್ಯಕ್ಷರೇ, ಅಧ್ಯಕ್ಷರೇ, ಕಾಂಗ್ರೆಸ್ನ ಪೇಮೆಂಟ್ ಕೊಂದವರು
ಗಿರಾಕಿಗಳೇ
ಶಿವರಾವ್, ಶಿವರಾವ್, ಕೂತ್ಕೊಳ್ಳಿ.
ಕೂತ್ಕೊಳ್ರಿ ಅವರನ್ನ. ನಾವು ಅವ್ರಿಗೆ ಬಿಜೆಪಿ ಇಲ್ಲ, ನೀವು ನೀವು
ಅವ್ರು ಮಾತಾಡ್ಲಿ, ಅವ್ರು
ಪೇಮೆಂಟ್ ಗಿರಾಕಿ.
ಕೂತ್ಕೊಳ್ಳಿ,
ಇದೇ
ಕೂತ್ಕೊಳ್ಳಿ ಅವ್ರೆ.
ಹಾವೇರಿನಲ್ಲಿ ಗೊಬ್ಬರ ಕೇಳಕ್ ಬಂದಂತ ರೈತ
ಅವ್ರು ಮಾತಾಡ್ಲಿ, ಯಾಕೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಆಯ್ತು, ಮತ್ತೆ ನೋಡಿ, ನೀವು ಮತ್ತೆ ಮಾತಾಡಿ, ಅವ್ರು ಮಾತಾಡಿ ಆಗ್ಲಿ. ನೀವೇನ್ ಮಾತು ಯಾರಿಗೂ ಕೂಡ ಕೇಳುದಿಲ್ಲ. ನೀವು ವ್ಯಾಲಿಡ್ ಪಾಯಿಂಟ್ ಇರ್ಬೋದು, ಹೇಳುವಂತ ಯಾರಿಗೆ ಕೇಳ್ಬೇಕಲ್ಲ.
ಅಧ್ಯಕ್ಷ, ಅದಕ್ಕೆಲ್ಲ ಸುತ್ತಿ ಬಳಸಿ ನಮ್ಮ ಮೇಲೆ ಅಪದ.
ಈಗ
ನೀವೆಲ್ಲ ನೇರ ಮಾತಾಡ್ತೀರೇನ್ರಿ?
ಆಯ್ತು, ಕೂತ್ಕೊಳ್ಳಿ. ನೀವೀಗ ಸ್ವಲ್ಪ ಕೂತ್ಕೊಳ್ಳಿ.
ಏ ರೈತರ ಮೇಲೆ ಗೋಲಿಬಾರ್ ಮಾಡಿದವ್ರು ಯಾರೇನ್ರಿಪ್ಪ ಕೋನರೆಡ್ಡಿ ಅವರೇ?
ರೈತರ ಮೇಲೆ ಜೀಪ್ ಹಚ್ಚಿದವ್ರು ನೀವು ಮಾತಾಡ್ತೀರಿ,
ಆಯ್ತು, ಅವ್ರೆಂತ ಮಾತಾಡ್ತಿದ್ದ, ನೀವೆಂತ ಮಾತಾಡಾಗ್ತದೆ ಈಗ?
ಸನ್ಮಾನ್ಯ
ನೆಕ್ಸ್ಟ್ ನೀವು ಮಾತಾಡಿ.
ಮತ್ತೆ ಆರೋಪ ಯಾಕೆ ಮಾಡ್ಬೇಕು?
ನೀವು
ಅಧ್ಯಕ್ಷರೇ, ನಾನು ಗೌರವಾನ್ವಿತ ಏನು ನಮ್ಮ
ಈಗ ಒಂದು ನಿಮಿಷ
ಹೋಮ್ ಮಿನಿಸ್ಟ್ರು ಅವ್ರು ಏನು ಹೇಳಿದಾರೋ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ನಾನು ಹೇಳಿರೋದಕ್ಕೆ ಕ್ಲಾರಿಫಿಕೇಶನ್ಗೆ ಅವರೆಲ್ಲ ರೆಡಿ ಮಾಡ್ಕೊಂಡ್ಲಿ, ಬರ್ಕೊಂಡೆಲ್ಲ ನಾನು ಬರ್ಕೊಂಡೆ. ಅವ್ರು ಹೇಳುವಾಗ ನಾನು ಕೂತ ಇದ್ದೆ, ನಾನೇನು ಮಾತಾಡೇ ಇಲ್ಲ, ಒಂದ್ಸರಿನೂ ಎದ್ದಿಲ್ಲ ನಾನು. ಅವ್ರು ಹೇಳಿದ್ನೆಲ್ಲ ಬರ್ಕೊಂಡಿದ್ದೀನಿ. ಹಾಗೆ ಅವ್ರು ಬರ್ಕೊಂಡ್ಲಿ, ಬರ್ಕೊಂಡು ನನ್ಗೆ ಏನೇನು ಕ್ಲಾರಿಫಿಕೇಶನ್ ಬೇಕೋ ಕೊಡ್ಬೋದು. ಪ್ರಜಾಪ್ರಭುತ್ವ ಇದು, ಡೆಮೋಕ್ರಸಿಯಲ್ಲಿ ಕೊಡೋಕೆ ಅಧಿಕಾರ ಇದೆ. ಅದೇ ತರ ತಗೊಳಕ್ಕೂ ಇರ್ಬೇಕಲ್ಲ. ನಾವು ಹೇಳಿದ್ರು ಗೃಹ ಸಚಿವರು, ಏನ್ರಿ 10,000 ಜನ ಬಂದ್ಬಿಟ್ರೆ ಏನು ಬಿಟ್ಬಿಡ್ಬೇಕಾ ವಿಧಾನಸೌಧಕ್ಕೆ ಅಂತ.
ಮಾತಾಡ್ಬೇಡ ಸ್ವಾಮಿ ಅವರು, ಅವ್ರು ಮಾತಾಡಿ ಮತ್ತೆ
ಅಲ್ಲ, ಡೆಲ್ಲಿಲಿ
ನಮ್ಮ ಸರ್ಕಾರ
ಅವ್ರು ಮತ್ತೆ ನೀವು ಮಾತಾಡಿ.
ಡೆಲ್ಲಿ ಒಳಕ್ಕೆ ಹೊಡೆದಾಕಿರಿ ಎಲ್ಲರೂ ರೈತರನ್ನ.
ಮತ್ತೆ ಮಾತಾಡಿ ಶಿವಲಿಂಗ ಅವ್ರೆ,
ಡೆಲ್ಲಿ
ಡೆಲ್ಲಿಲೆಲ್ಲ ರೈತರನ್ನೆಲ್ಲ
ಬಿಟ್ರೆ ನೀವು ರೈತರನ್ನ
ಮತ್ತೆ ಮಾತಾಡಿ ಈಗ.
ಹೊಡೆದಾಕ್ತಾರಲ್ಲ, ಡೆಲ್ಲಿಲಿ ಯಾರು ಹೊಡೆದಾಕಿದ್ದು ರೈತರಿಗೆ?
ಶಿವಲಿಂಗ ಅವ್ರೆ, ವಿಜಯ ಕಾಶ್ಯಪ್ಪನವ್ರು ಕೂತ್ಕೊಳ್ಳಿ, ಅವ್ರು ಮಾತಾಡಿ ಆಗ್ಲಿ. ಶರತ್ ಮತ್ತೆ ನಿಲ್ಬೇಡಿ ಯಾಕೆ?
ಅಲ್ಲಲ್ಲ ಅಲ್ಲ ಅಧ್ಯಕ್ಷರೇ, ಅವ್ರು ಆವಾಗ ಅವ್ರ ದೆಹಲಿಯಲ್ಲಿ ರೈತರ ಮೇಲೆ ಗೋಲಿಬಾರ್ ಮಾಡಿದಾಗ, ಲಾಠಿ ಚಾರ್ಜ್ ಮಾಡಿದಾಗ ಅವ್ರಿಗೆ
ಆಯ್ತು, ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಅದು ಏನಿದ್ರು ಕೂಡ ನೀವು ಮತ್ತೆ ಹೇಳಿ, ನೀವು ಮತ್ತೆ ಮಾತಾಡಿ.
ಅವಾಗ
ಈಗ ನೀವು ಪದ ಬರಕ್ಕೆ.
ನೋಡಿ, ಇದೆಲ್ಲ ಈ ರೀತಿ ಬೊಬ್ಬಾಕಿ ಏನ್ ಕೂಡ ಪ್ರಯೋಜನ ಇಲ್ಲ.
ಅವಾಗ ಅನ್ನದಾತ ಇರ್ಲಿಲ್ವಾ?
ಜನ ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ, ನೀವೇನ್ ಮಾಡ್ತಿದ್ದೀರ ಅಂತ ಹೇಳಿ. ಪ್ರತಿಪಕ್ಷ ಮಾತಾಡ್ತಾರೆ, ಮಾತಾಡ್ಲಿ ಅವ್ರು. ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ನೀವು ಕೇಳಿ, ಮತ್ತೆ ನೀವು ಅವ್ರಿಗೆ ಉತ್ತರ ಕೊಡಿ.
ಸನ್ಮಾನ್ಯ
ಏ ಶ್ರೀನಿವಾಸ್ ಕೂತ್ಕೊಳ್ಳಿ, ಬರುದೇ ಅಪರೂಪ, ಬಂದ್ರೆ ನಿಂತೆ ಹೋಗ್ಬಿಡ್ತೀವಿ.
ಅಧ್ಯಕ್ಷರೇ, ಗೃಹ ಸಚಿವರು ಹೇಳಿದ್ರು 10,000 ಜನ ಬಂದ್ರೆ ಬಿಟ್ಬಿಡ್ಬೇಕಾ ಅಂತ. ನಮ್ ಕಾಲದಲ್ಲೂ ಕೂಡ 2 ಲಕ್ಷ ಜನ ಬಂದಿದ್ರು. ಇದೇ ಪಂಚಮಶಾಲಿ ಹೋರಾಟ 2 ಲಕ್ಷ ಜನ ಬಂದಿದ್ರು. ಆಗ ಬಹಳಷ್ಟು ಜನ ನಮ್ಮ ಸ್ನೇಹಿತ ಮಿತ್ರರು ಮಾತಾಡ್ತಾರಲ್ಲ, ಇವರೆಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ಅರಮನೆ ಮೈದಾನದಲ್ಲಿ.
ಅಲ್ಲಲ್ಲ, ಮೊನ್ನೆ ವಿರೋಧ ಪಕ್ಷದ ನಾಯಕರೇ, ಅಲ್ಲಲ್ಲ, ಮೊನ್ನೆ ವಿರೋಧ
ಆಗ ನಮ್ಮ ಪಾರ್ಟಿಯವರು ಬಂದಿದ್ರು,
ವಿಜಯ ಕ್ಯಾಶ ಮಾತಾಡಿ ಆಗ್ಲಿ.
ನಮ್ಮವರು ಬಂದಿದ್ರು. ಆ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ಸಿನ ಆ ಭಾಗದ ಶಾಸಕರು, ನಮ್ಮ ಬಿಜೆಪಿ ಎಲ್ಲಾ ಶಾಸಕರು ಬಂದಿದ್ರು.
ಕೊಡ್ತೀನಿ.
ಸುಮಾರು 2 ಲಕ್ಷ ಜನ ಇದ್ರು. ನಾಗ ಅವಾಗೇನು ಗೇಟ್ ತೆಗೆದ್ಬಿಟ್ಟು ಬಂದು ನುಗ್ಗಿ ಅಂತ ಹೇಳಿದ್ರ?
ಅಲ್ಲ ಅಧ್ಯಕ್ಷ, ಮೊನ್ನೆ ಗೃಹ
ನಾವು ಹ್ಯಾಂಡಲ್ ಮಾಡಿದ್ರಿ ಅದನ್ನ.
ಕೇಳ್ತೀವಿ, ನೀವು ತಾಯಿ ಮೇಲೆ ಆಣೆ ಮಾಡಿದ್ರಿ, ನಿಮ್ ಮುಖ್ಯಮಂತ್ರಿಗಳು
ನಾವು ಹೇಗೆ ಸರ್ಕಾರ ಏನ್ ಮಾತು ಕೊಟ್ಟಿತ್ತು ಆ ಪ್ರಕಾರ ನಡ್ಕೊಂಡಿದ್ದೀರಿ ನಾವು.
ತಾಯಿ ಮೇಲೆ ಆಣೆ ಮಾಡಿ ನಮ್ಮನ್ನು ಮನವೊಲಿಸಿದ್ರಿ.
ಅವ್ರಿಗೇನ್ ಮೀಸಲಾತಿಯನ್ನ ಕೊಡ್ಬೋದಾಗಿತ್ತು ಆ ಸಂದರ್ಭದಲ್ಲಿ ಬಸವರಾಜ್
ಎದಕ್ಕೆ?
ವಿಜಯಾನಂದ್ ಮತ್ತೆ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಏನೋ ನಮ್ ಕೈಲಿ ಏನ್ ಸಾಧ್ಯ ಇದೆಯೋ ನಾವು ಅದನ್ನ ಕೊಟ್ಟಿದ್ದೀರಿ, ನಮ್ ಕೈಲಿ ಏನ್ ಸಾಧ್ಯ ಇದೆಯೋ ಅದನ್ನ ಕೊಟ್ಟಿದ್ದೀರಿ.
ನೀವು ಬರೆದು ಕೊಟ್ಟಿದ್ದೀರಲ್ಲ.
ಇವತ್ತು ಇನ್ಯ ಕೆಲವರು ಹೇಳ್ತಾ ಇದ್ರು, ನಾನು ಪತ್ರಿಕೆಯಲ್ಲಿ ನೋಡಿದೆ, ಏನ್ರಿ ಆ ಸ್ವಾಮೀಜಿ ಏನು ಅವರು ಬಿಜೆಪಿಯವರ ಅಂತ ಹೇಳಿದ್ದಾರೆ ಸ್ಟೇಟ್ಮೆಂಟ್. ಇವತ್ತು ಬಿಜೆಪಿಯವರ ಅವ್ರ ಸ್ವಾಮೀಜಿ ಬಿಜೆಪಿಯವರ ಅಂತ. ಹಿಂದೆ ನಮ್ಮ ಮೇಲೆ ಪ್ರತಿಭಟನೆ ಮಾಡಿದ್ರಲ್ಲ, ಆಗ ನಾವೇನ ಕಾಂಗ್ರೆಸ್ ಸ್ವಾಮೀಜಿ ಅಂತ ಹೇಳಿದ್ರ? ನಾವೇನ್ ಹೇಳಿಲ್ಲ. ಅಂದ್ರೆ ನಮ್ಮ ಪರವಾಗಿದ್ರೆ ಅವರು ನಮ್ಮ ಪಾರ್ಟಿ ಸ್ವಾಮೀಜಿ, ಇಲ್ಲ ಅಂದ್ರೆ ವಿರುದ್ಧ ಸ್ವಾಮೀಜಿ. ಅದು ಸರಿಯಲ್ಲ. ಅವ್ರದ್ದು ಹೋರಾಟ ಮಾಡ್ತಾ ಇರೋದು ಈ ಕಾಲದಿಂದ ಅಲ್ಲ, ಬಹಳಷ್ಟು ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿದ್ದಾರೆ. ನಾನು ಗೃಹ ಸಚಿವರಿಗೆ ಕೇಳಕ್ ಇಷ್ಟಪಡ್ತೀನಿ. ಇದೊಂದು ತಾವು ಹೇಳಿದ್ರಿ, ಏನು ಲಾಠಿ ಚಾರ್ಜ್ ಮಾಡದೆ ಏನ್ ಮಾಡ್ಬೇಕಾಯ್ತು ಅಂತ. ನಾನು ಗೃಹ ಸಚಿವರಾಗಿದ್ದೆ, ನಮ್ಮ ಜ್ಞಾನೇಂದ್ರನು ಗೃಹ ಸಚಿವರಾಗಿದ್ದರು. ನೋಡಿ, ಬೆಂಕಿ ಅಂಟುತೈತಲ್ಲ, ನಾವು ಸಣ್ಣ ಕಿಡಿನೇ ಅಂಟಿಸೋದು. ಪೊಲೀಸ್ ಇಲಾಖೆನೂ ಬಹಳ ಸೆನ್ಸಿಟಿವ್ ಆಗಿರ್ಬೇಕು, ಬೇರೆ ಇಲಾಖೆ ತರ ಅಲ್ಲ ಅದು. ನೀವು ಅಂಟಿಸಿದ್ರೆ ಅದು ಮನೆ ಅಂಟ್ಕೊಂತೋ ನಮ್ಗೆ ಗೊತ್ತಾಗಲ್ಲ, ಊರ್ ಅಂಟ್ಕೊಂತೋ ಗೊತ್ತಾಗಲ್ಲ, ರಾಜ್ಯ ಅಂಟ್ಕೊಂತೋ ಗೊತ್ತಾಗಲ್ಲ. ಜವಾಬ್ದಾರಿ ಇರಬೇಕು ಪೊಲೀಸ್ ಅಧಿಕಾರಿಗಳಿಗೆ. ಆ ಜವಾಬ್ದಾರಿಯನ್ನ ತಪ್ಪಿದ್ದಾರೆ ಇವತ್ತು. ಇವತ್ತು ಇಡೀ ಉತ್ತರ ಕರ್ನಾಟಕದ ಸುಮಾರು 10-12 ಜಿಲ್ಲೆಯಲ್ಲಿ ಸ್ಟ್ರೈಕ್ ಆಗ್ತಾ ಇದೆ, ರಸ್ತೆ ತಡೆ ಮಾಡ್ತಾ ಇದ್ದಾರೆ, ಟ್ರಾಫಿಕ್ ಜಾಮ್ ಆಗಿದೆ ಎಲ್ಲ ಕಡೆ, ಯಾರು ಬರಕೆ ಆಗ್ತಾ ಇಲ್ಲ. ಈ ಸಣ್ಣ ಘಟನೆಯಿಂದ ಸಮಾಧಾನ ಮಾಡ್ಬೋದಾಯ್ತು. ಸ್ವಾಮೀಜಿಯವರು ಹೇಳಿದ್ದಾರೆ, ಏನ್ ಹೇಳಿದ್ದಾರೆ ಇಲ್ಲಿ, ಅದನ್ನು ಕೂಡ ಚರ್ಚೆ ಆಯ್ತು. ಸ್ವಾಮೀಜಿಯವರು ಏನ್ ಹೇಳಿದ್ದಾರೆ, ನಮ್ಮನ್ನ ಕರೆದೇ ಇಲ್ಲ, ಸಿಎಂ ಮಾತುಕತೆ ಕರೆದಿಲ್ಲ ಅಂತ ಸ್ವತಃ ಸ್ವಾಮೀಜಿಯವರೇ ಹೇಳಿದ್ದಾರೆ. ಹೇಳಿ ಆಮೇಲೆ ಪರವಾಗಿಲ್ಲ. ನಮ್ಮ CC Patil ಹೇಳಿದ್ದಾರೆ, ಅವರು ಅಲ್ಲೇ ಇದ್ರು ಕರೆದಿಲ್ಲ ಅಂತ. ನಾನು ಹೇಳೋದು ಇದು ಬಹಳ ವಿಚಾರ, ಇದು ಮೀಸಲಾತಿ ವಿಚಾರ ಇದೆಯಲ್ಲ, ಬಹಳ ಸೆನ್ಸಿಟಿವ್. ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿ ಒಂದೆರಡು ನಿಮಿಷ ಮಾತಾಡಿದ್ರೆ ಮುಗ್ದೇ ಹೋಗ್ಬಿಡೋದು ಇದು. ಹಿಂದೆ ಹಾಗೆ ಒಂದ್ಸರಿ ಮಾಡಿದ್ರು, ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇದ್ರು, ಒಬ್ಬ ರೈತ ಆತ್ಮಹತ್ಯೆ ಆಗೋಯ್ತು ಮಂಡ್ಯದಲ್ಲಿ, ಅದೇ ದಾರಿಯಲ್ಲಿ ಹೋಗ್ತಾ ಇದ್ರು. ಯಾರೋ ಹೇಳಿದ್ರು ಸರ್ ಇಲ್ಲೇ ಮನೆ ಅಂತ, ಭೇಟಿ ಮಾಡದಿರೋದು ದೊಡ್ಡ ಇಶ್ಯೂ ಆಗೋಯ್ತು ಅದು. ಇವತ್ತು ಅದೇ ತರ ಇಶ್ಯೂ ಆಗಿದೆ. ಸಣ್ಣ ಒಂದು ಇದು ಘಟನೆ.
ಅಧ್ಯಕ್ಷ, ಒಂದೇ ನಿಮಿಷ. ಅವ್ರ ಕಾಲದಲ್ಲಿ ಈ ತರ ಪ್ರತಿಭಟನೆ ಯಾವ
ಇವತ್ತು
ಯಾವ ಮುಖ್ಯಮಂತ್ರಿ ಬಂದಿದ್ರು?
ಮುಖ್ಯಮಂತ್ರಿಗಳು ಹೋಗಿ ಅಲ್ಲಿ
ಅವರೆಲ್ಲರ ಮೇಲೂ ಕೂಡ
ಯಾವ ಮುಖ್ಯಮಂತ್ರಿ ಬಂದಿದ್ರು? ಮನವಿ
ಯಾವ ಮುಖ್ಯಮಂತ್ರಿಗಳು ಹೋಗಿ ಅದನ್ನ ಅಲ್ಲಿ ಸ್ವೀಕಾರ ಮಾಡೋರು ಇದನ್ನ ಅಂತ ಹೇಳಿ ದಯಮಾಡಿ ಹೇಳ್ಬೇಕು.
ಅವರೆಲ್ಲರೂ ಕೂಡ ನಾವು ಆ 2 ಲಕ್ಷ ಬಂದಾಗ
ಕಳೆದ 3 ವರ್ಷದಿಂದ ಹೋರಾಟ
ಮನವಿನ ಯಾವ
ನಿಭಾಯಿಸಿದಿರಿ, ನೀವು
ಯಾವ
ಮುಖ್ಯಮಂತ್ರಿಗಳು ನಿಮ್ ಸರ್ಕಾರದಲ್ಲಿ ಯಾವ ಮುಖ್ಯಮಂತ್ರಿಗಳು ಹೋಗಿ ಅಲ್ಲಿ ಮನವಿ ಸ್ವೀಕಾರ ಮಾಡೋರೆ ದಯಮಾಡಿ ಹೇಳಿ.
ನಿಭಾಯಿಸಿಲ್ಲಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, 10,000 ಜನ ನಿಭಾಯಿಸಕ ಯೋಗ್ಯತೆ ಇಲ್ಲ ಅಂದ್ರೆ ಸರ್ಕಾರ ಯಾಕಿರ್ಬೇಕು?
ನೀವು ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ನಿಮ್ ಇಷ್ಟ ಬಂದಾಗ ಮಾತಾಡೋದಲ್ಲ, ನೀವು ಜವಾಬ್ದಾರಿಯುತ ವಿರೋಧ ಪಕ್ಷದ ನಾಯಕರು.
ಯೋಗ್ಯತೆ ಇಲ್ಲ ಅಂದ್ರೆ ಸರ್ಕಾರ 10,000 ಜನ ನಿಭಾಯಿಸಕ್ಕಾಗಲ್ಲ ಅಂದ್ರೆ 2 ಲಕ್ಷ ಬಂದಾಗೆ ನಿಭಾಯಿಸಿದಿರಿ ನಾವು.
ನೀವು ಯಾವ ಮುಖ್ಯಮಂತ್ರಿಗಳು ಮನವಿ ಸ್ವೀಕಾರ ಮಾಡೋರೆ?
ಆ ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ಳಿ, ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ಳಿ.
ನಿಮ್ ಕಾಲದಲ್ಲಿ ಪ್ರತಿಭಟನೆ ಆಯ್ತಲ್ಲ.
ಮಾಲ್ಕೇಶ್ ವಿಚಾರ ಕೂತ್ಕೊಳ್ಳಿ.
ಅಧ್ಯಕ್ಷರೇ ನೋಡಿ, ಅವರು ಇವತ್ತು ದಯೆಯೇ ಇಲ್ಲ ಅಂತ ಹೇಳಿದನಲ್ಲ, ಅವ್ರು ಹೊಡೆದಿರೋ ಫೋಟೋಗಳು ನೋಡಿ, ರಕ್ತ ಬರ್ತಾ ಇದೆ ಫೋಟೋಗಳು.
ಆಯ್ತು ಬೇಕು,
ಗೋಲಿಬಾರ್ ಮಾಡುವ ಈ 3 ಮಂದಿ ಸತ್ರಲ್ಲ,
ಆಯ್ತು.
ಅವಶ್ಯಕತೆ ಇತ್ತಾ?
ಅದು ಏನ್ ಹೇಳ್ತೀರಿ?
ಈಗ
ಅವಶ್ಯಕತೆ ಇತ್ತಾ ಇದೆಲ್ಲ?
ನೋಡಿ, ಈಗ
ನಾನು ಹೇಳೋದು, ಪೊಲೀಸ್ ಅಧಿಕಾರಿಗಳ ಯಾರು ಅವ್ರಿಗೆ ಸೂಚನೆ ಕೊಟ್ಟವರು? ಲಾಠಿ ಚಾರ್ಜ್ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಬಹಳ ಯೋಚನೆ ಮಾಡ್ಬೇಕಾಯ್ತು ಪೊಲೀಸರು. ಇವತ್ತು ಆ ಯೋಚನೆನೇ ಮಾಡದೆ ಇವತ್ತು ಅನಾಹುತ ಆಗಿದೆ. ಆದ್ರಿಂದ ಇದು ಸರ್ಕಾರದ ಫೇಲೂರು, ಸರ್ಕಾರದ ಫೇಲೂರು ಇದು.
ನಿಮ್ ಸರ್ಕಾರ ಇದ್ದಾಗ ಗೋಲಿಬಾರ್ ಆಯ್ತಲ್ಲ, ಅವಾಗ ನಿಮ್ ಸರ್ಕಾರ ಏನ್ ಮಾಡ್ತಾ ಇತ್ತು?
ಸರ್ಕಾರದ ಕಾನೂನು ಸುವ್ಯವಸ್ಥೆ ಕುಸಿದಿರೋದಕ್ಕೆ
ನಾರಾಯಣಸ್ವಾಮಿ ಅವರೇ,
ಗೋಲಿಬಾರ್ ಆಯ್ತಲ್ಲ, ನಿಮ್ ಸರ್ಕಾರ ಏನ್ ಮಾಡ್ತಾ ಇತ್ತು ಅವಾಗ?
ಪೊಲೀಸರು ಅವ್ರ ಕೈಯಲ್ಲಿ, ಈಗ ಸರ್ಕಾರ ಗಟ್ಟಿ ಇದ್ದಿದ್ರೆ ಆಕ್ಷನ್ ತಗೋಬೇಕಾಯ್ತು, ಪೊಲೀಸರ ಮೇಲೆ ಬಿಟ್ರು.
ಆಕ್ಷನ್ನೇ ತಗೊಂಡಿರೋದು.
ಅವ್ರ ಮನಸ್ಸು ಮಾಡಿದ್ದಾರೆ, ಅವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ. ಬೇಲ್ ಸಿಗಬಾರ್ದು ಅವ್ರಿಗೆ, ಯಾರಿಗೂ ಬೇಲ್ ಸಿಗಬಾರ್ದು. ಇವತ್ತಾರು ಪತ್ರಕರ್ತರು ಕೇಳಿದ್ರು, ಎಲ್ಲೋ ಧರಣಿ ಮಾಡ್ಬೇಕಾದ್ರೆ ಸ್ವಾಮೀಜಿನೇ ಬಂಧಿಸಿದ್ದೀರಾ ಅಂತ. ಏನಿದು ಈ ಸರ್ಕಾರದಲ್ಲಿ? ಏನು ಮಂತ್ರಿಗಳು ಮಾತು ಕೇಳ್ತಾರೋ ಅಧಿಕಾರಿಗಳು, ಇಲ್ಲ ಅಧಿಕಾರಿಗಳು ಮಂತ್ರಿ ನಡೆಸ್ತಾರೋ, ಏನು ಅರ್ಥನೇ ಆಗ್ತಾ ಇಲ್ಲ ನಮ್ಗೆ.
ಓಕೆ,
ಅದಕ್ಕೋಸ್ಕರ ನಾನು ಇನ್ನೂ ನಮ್ಮ ಮಾತಾಡ್ತಾರೆ. ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಈ ಸರ್ಕಾರ ಯಾವ ಈ ಆಗಿದೆ, ಹೆಚ್ಚು ಕಡಿಮೆ ಆಗಿ ಯಾರಾದ್ರೂ ತೀರ್ಕೊಂಡಿದ್ರೆ ಈ ಏನಾಗೋದು ಇವತ್ತು?
ನಿಲ್ಲಿ ಎಲ್ಲರೂ ಕೂಡ ಸೈನ್ ಗಡಿಬಿಡಿ ಮಾಡಬೇಡಿ.
ನಾವು ಅಧಿವೇಶನ ನಡ್ಸಕ್ಕೆ ಆಗ್ತಾ ಇರಲ್ಲ, ಪೂರ್ತಿ ಅಧಿವೇಶನನೇ ಕ್ಲೋಸ್ ಮಾಡ್ಬೇಕಾಯ್ತು. ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಅದಕ್ಕೆ ಸರ್ಕಾರ, ನನ್ನ ಮೊದಲ ಬೇಡಿಕೆ, ಸರ್ಕಾರ ಆ ಜನಾಂಗಕ್ಕೆ, ಆ ಲಿಂಗಾಯತ ಸಮುದಾಯಕ್ಕೆ ಕ್ಷಮಾಪಣೆಯನ್ನ ಕೇಳಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಕ್ಷಮಾಪಣೆ ಕೇಳ್ಬೇಕು ಅವರು.
ಓಕೆ,
ಆ ಪೊಲೀಸ್ ಅಧಿಕಾರಿಗಳು ಯಾರು ಯಾರು ಲಾಠಿ ಚಾರ್ಜ್ಗೆ ಅವಕಾಶ, ಅದು ಹೊಡೆಯೋದಕ್ಕೂ ಒಂದು ಇದಿದೆಯಲ್ಲ, ರಕ್ತ ಬರಂಗೆ ಯಾರನ್ನ ಹೊಡಿತಾರ? ಎಲ್ಲ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಎರಡನೇ ಬೇಡಿಕೆ.
ಗುಂಡು ಹಾಕಿದ್ರೆ
ಮತ್ತೆ ಆ ದಾಖಲಾಗಿರುವಂತ ಪ್ರಕರಣ ಏನಿದೆ ಅವ್ರ ಮೇಲೆ, ಅದನ್ನ ಕೂಡಲೇ ವಾಪಸ್ ತೆಗಿಬೇಕು. ಅವರೇನು ಸ್ವಂತ ಕೆಲ್ಸಕ್ಕೇನು ಬಂದಿರಲ್ಲ, ಅವರು ಸಮಾಜದ ಕೆಲ್ಸಕ್ಕೆ ಬಂದಿದ್ದಾರೆ, ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಹೋರಾಟಕ್ಕೆ ಬಂದಿದ್ದಾರೆ. ಈ ಹೋರಾಟದ ನೀವು ಹತ್ತಿಕ್ಕೋ ಅಂತ ಪ್ರಯತ್ನ ಮಾಡಿದ್ರೆ, ನೀವು, ನಾನು ಕೇಳ್ತೀನಿ ಅವ್ರನ್ನ, ನೀವು ಹೇಳಿದ್ರು ಗೃಹ ಸಚಿವರು ಏನ್ ಬಿಟ್ಬಿಡ್ಬೇಕಾಯ್ತಂತ. ನಾನೇ ನೋಡಿದ್ದೀನಿ ನಮ್ಮ ಸನ್ಮಾನ್ಯ DK Shivakumar ಅವರು ಆ ಬ್ಯಾರಿಕೇಡ್ ಹತ್ತು ನಿಂತ್ಕೊಂಡ್ಬಿಟ್ಟಿದ್ರು ಹಿಂಗೆ.
ಎಲ್ಲಿ?
ನಾವು ಮುಖ್ಯಮಂತ್ರಿ ನಮ್ಮ ಸರ್ಕಾರ ಇದ್ದಾಗ ಈಗ ಅಲ್ಲ, ಅವರು ಕಾಂಗ್ರೆಸ್ ಅಧ್ಯಕ್ಷರು, ಅಲ್ಲಲ್ಲ ಕಾಂಗ್ರೆಸ್ ಅಧ್ಯಕ್ಷರು ಅವರು, ಮಂತ್ರಿಗಳು.
ವಿಧಾನಸೌಧ ಮುಂದೆ ಅಲ್ಲಲ್ಲ, ಪ್ರತಿಭಟನೆ ಆಗುವ ಜಾಗದಲ್ಲಿ ಅದು.
ಇಷ್ಟೊತ್ತು ಹೇಳಿದ್ರು SM Krishna ಅವರ ಜೊತೆ ಹೆಂಗಿದ್ರು ಅನ್ನೋದನ್ನ ಹೇಳಿದ್ರು. ಅವರೇ ಕಾನೂನನ್ನ ಉಲ್ಲಂಘನೆ ಮಾಡಿ ಬ್ಯಾರಿಕೇಡ್ ಮೇಲೆ ಹತ್ತಿ ನುಗ್ತಾರೆ ಅಂತ ಹೇಳಿದ್ರೆ ಈ ಜನ ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಹೋದ್ರು ತಪ್ಪೇನೈತೆ?
ನೀವು ಹಂಗಾದ್ರೆ
ಅವರು
ಏನೈತೆ?
ಪ್ರಚೋದನೆ ಮಾಡ್ತಾ ಇದ್ದೀರಾ, ನೀವು ಕುಮ್ಮಕ್ಕು ಕೊಡ್ತಾ ಇದ್ದೀರಾ, ನೀವು
ವಿಧಾನಸೌಧ ಮುಂದೆ ಬರ್ಲಿಲ್ಲಲ್ಲ,
ಕುಮ್ಮಕ್ ಕೊಟ್ಟಿದ್ದೀರಾ.
ಜನರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದೀರಾ ನೀವು.
ಬಿಜೆಪಿ ಪ್ರಾಯೋಜಿಕ ಹೋರಾಟ ಕುಮ್ಮಕ್ಕು ಕೊಟ್ಟಿದ್ದಾರೆ, ಇವರೇ ಕುಮ್ಮಕ್ ಕೊಟ್ಟಿದ್ದಾರೆ.
ನೀವಿದ್ರ ಜ್ಞಾನೇಂದ್ರ? ನಮ್ಮ ಜ್ಞಾನೇಂದ್ರ ಹೇಳಿದ್ರು,
ಪಾಪ ಅಮಾಯಕರನ್ನ ಬಲಿಪಶು ಮಾಡುವಂತದ್ದು ಇದು ಒಂದು
ನಮ್ಮ ಜ್ಞಾನೇಂದ್ರ,
ಮುಗಿಬೇಕಲ್ಲ.
ಹುನ್ನಾರ.
ಆಯ್ತು, ಜ್ಞಾನೇಂದ್ರ ಹೇಳಿದ್ರು ಹೋಮ್ ಮಿನಿಸ್ಟರ್ ಅವರೇ, DK Shivakumar ಮೇಲೆ ಏನು ಕ್ರಮ ಮಾಡಬೇಡ್ರಪ್ಪ, ಹೊಡಿಬೇಡ್ರಿ ಅಂತ ಹೇಳಿದ್ರು. ವಿರೋಧ ಪಾರ್ಟಿ ಇದ್ರು ನಾವು ಡೆಮಾಕ್ರಸಿಗೆ ಬೆಲೆ ಕೊಡ್ತೀವಿ, ಪ್ರಜಾಪ್ರಭುತ್ವಕ್ಕೆ.
ಓಕೆ,
ಇವತ್ತು ಅದಕ್ಕೆ ಕೊಟ್ಟಿಲ್ಲ. ಮತ್ತೆ ಇದನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸ್ಬೇಕು. ಈ 4 ಡಿಮ್ಯಾಂಡ್ ಅನ್ನ ನಾನು ಇಡ್ತಾ ಇದ್ದೀನಿ. ಇದಕ್ಕೆ ಸರ್ಕಾರ ಒಪ್ಪಬೇಕು, ಕ್ಷಮಾಪಣೆ ಕೇಳಬೇಕು, ಆಗ ಮಾತ್ರ ಆ ಸಮುದಾಯ.
ಅಧ್ಯಕ್ಷ, ದೆಹಲಿನಲ್ಲಿ ರೈತರಿಗೆ ಮುಳ್ತಂತೆ ಹಾಕಿರೋರು ಇಲ್ಲಿ ವೇದಾಂತ ಮಾತಾಡ್ತಾರೆ.
ಇಲ್ಲ ಅಂದ್ರೆ ಅವ್ರು ಹೇಳಿದ್ದಾರೆ ಇಡೀ ರಾಜ್ಯಾದ್ಯಂತ ನಾವು ಬಂದ್
ಅಲ್ಲಿರೋ ರೈತರಲ್ಲಿ
ನಾರಾಯಣ ಸ್ವಾಮಿ ಅವರು ಮಾತಾಡಿ ಮುಗಿಸ್ಲಿ.
ಮಾಡ್ತೀರಿ, ಹೋರಾಟ ಮಾಡ್ತೀರಿ ಅಂತಾರೆ. ಅದಕ್ಕೋಸ್ಕರ ಈ ಹೋರಾಟ ನಿಲ್ಲಬೇಕು ಅಂದ್ರೆ ಈಗ ಅವ್ರು ಹೇಳಿದ್ದಾರೆ ನಾವು ಹೋರಾಟವನ್ನ ಮುಂದುವರಿಸ್ತೀರಿ ಅಂತ ಹೇಳಿದ್ದಾರೆ.
ಓಕೆ, ಈಗ ನಾಲ್ಕು ಬೇಡಿಕೆ ಇಟ್ಟಿದ್ದೀರಿ.
ಅದಕ್ಕೆ ನಾನು ಹೇಳೋದು, ಸರ್ಕಾರ ಕೂಡಲೇ ಕ್ಷಮಾಪಣೆಯನ್ನ ಕೇಳಬೇಕು ಅನ್ನೋ ಆಗ್ರಹವನ್ನ ನಾನು ಮಾಡ್ತಾ ಇದ್ದೇನೆ.
ವಿಜಯಾನಂದ ಕಾಶಪ್ಪನವರು
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ, ಒಂದ್
ನಿಲ್ಲಿ,
ಸರ್, ಸನ್ಮಾನ್ಯ ಅಧ್ಯಕ್ಷರೇ,
ನಿಮಿಷ ಅಧ್ಯಕ್ಷರೇ. ಇಲ್ಲ, ನಾನು
ಅವ್ರು ಇಲ್ಲಿ ಎಲ್ಲರೂ ಸೈನ್ ಹಾಕಿದ್ರೆ ಕೊಡ್ತೇನೆ ನಾನು.
ಅಲ್ಲಲ್ಲ ಸರ್, ನಾನು ಆಡಳಿತ
ನೋಡಿ, ಇಲ್ಲಿ ಎಲ್ಲರೂ ಕೂಡ ಸಣ್ಣ ನಿಮಗೆ ಕೊಡ್ತೇವೆ.
ಕ್ಲಾರಿಫಿಕೇಶನ್ ಏನಿದೆ ಸರ್?
ಕಾಶಪ್ಪನವರು ಪ್ರಾರಂಭ ಮಾಡಿದ್ದು ಹೋರಾಟನ.
ಅವರು ಕೂಡ ನೋಡಿ, ಅವ್ರಿಗೆ ಕೂಡ ರೈಟ್ ಇದೆ, ಅವ್ರು ಕೂಡ 0 ಅವರಲ್ಲಿ ಕೊಟ್ಟಿದ್ದಾರೆ.
ಹೇಳ್ತೀನಿ ಅಧ್ಯಕ್ಷರೇ,
ನಿಮಗೂ ಕೊಡ್ತೇನೆ, ಅವ್ರಿಗೆ ಕೊಡ್ತೇನೆ. ಈಗ ಮಾತಾಡಿ ವಿಜಯನಂದ ಕ್ಯಾಶ್ ಕೂತ ಮಂತ್ರಿ ಕೂತ್ಕೊಳ್ಳಿ, ಅದು ಲಾಸ್ಟ್ಗೆ ಮಾತಾಡಿ.
ಅಧ್ಯಕ್ಷರೇ, ಜಸ್ಟ್ ಒಂದ್ ನಿಮಿಷ. ಈಗ ನಾವು ಮುಖ್ಯಮಂತ್ರಿಗಳ ಪರವಾಗಿ ಅಲ್ಲಿ ಹೋಗಿದ್ವಿ
ಒಂದ್ ನಿಮಿಷ ಅಲ್ಲ, ಆಯ್ತು, ಒಂದ್ ಸೆಕೆಂಡ್.
ನಮ್ಮವರೊಬ್ರು ಕೊಡಿ, ನಾವು ಮಾತಾಡಿದ್ಮೇಲೆ ನಮ್ಮವರೊಬ್ರು ಕೊಡಿ.
ವಿಜಯಾನಂದ ಕಾಶ್ಯಪ್ ಮಾತಾಡಿ.
ನಾವು ರೈಸ್ ಮಾಡಿರೋದು, ಅವರೆಲ್ಲ
ಅಧ್ಯಕ್ಷರೇ.
ಅಲ್ಲ, ಲಾಸ್ಟ್ ಏ ಮಾಡಿದ್ದಾರೆ ಮಾಡಿದ್ದಾರೆ, ಫಸ್ಟ್ ಕೊಟ್ಟಿದ್ದಾರೆ.
ರೈಸ್ ಮಾಡಿರೋದು, ಆಮೇಲೆ ಕೊಟ್ಟಿರೋದು ಅವರು.
ಅಧ್ಯಕ್ಷರೇ,
ದಯವಿಟ್ಟು ಅಧ್ಯಕ್ಷರೇ, ನಮ್ಮವರು ಒಬ್ಬರು ಕೊಡಿ,
ಆಯ್ತು, ನೆಕ್ಸ್ಟ್ ಕೊಡ್ತೇನೆ
ಅಧ್ಯಕ್ಷರೇ, ನಾನು ಒಂದ್ ನಿಮಿಷ.
ನಮ್ಮವರೊಬ್ರು ಮಾತಾಡ್ಲಿ.
ಈಗ
ಎಲ್ಲರಿಗೂ.
ಅಧ್ಯಕ್ಷರೇ, 3 ದಿವಸ ಹಿಂದೆನೆ ಕೊಟ್ಟಿದ್ದೀನಿ.
ನೋಡಿ, ಅವ್ರು ಕೂಡ ಬರ್ತು ಕೊಟ್ಟಿದ್ದಾರಲ್ಲ, ಕೊಡ್ತೇನೆ ಅವ್ರಿಗೆ.
ಎರಡೇ ನಿಮಿಷ ಮುಗಿಸ್ತಾರೆ.
ಜಸ್ಟ್
ಸಿ ಪಾಟೀಲ್ ಅಲ್ಲ, ಸಿ ಪಾಟೀಲ್ ಮಾತಾಡೋದೇ ಕಡಿಮೆ,
ಅಲ್ಲಲ್ಲ, ನಾನು 3 ದಿವಸದ ಹಿಂದೆ ಕೊಟ್ಟಿದ್ದೀನಿ.
ಅಲ್ಲಲ್ಲ, ನೆಕ್ಸ್ಟ್ CC Patil ಮಾತಾಡ್ಲಿಕ್ಕೆ, ನೆಕ್ಸ್ಟ್ CC Patil ಮಾತಾಡ್ಲಿಕ್ಕೆ ಮತ್ತೆ
ಕಡಿಮೆನೆ ಅವ್ರು ಮಾತಾಡಲ್ಲ.
ಅಧ್ಯಕ್ಷರೇ ಒಂದ್ ನಿಮಿಷ, ಇಲ್ಲ ಒಂದ್ ನಿಮಿಷ.
ಆಯ್ತು
ಮುಖ್ಯಮಂತ್ರಿಗಳು ನಮ್ಮ ಮಾಧವಪ್ಪ ಸಾವಿರ ನಮ್ಮನ್ನ ಮತ್ತೆ ವೆಂಕಟೇಶಣ್ಣ ಹೋಗಿದ್ವಿ ನಾವು.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಸ್ವಾಮೀಜಿ ಅವ್ರ ಬಗ್ಗೆ ಬಹಳ ಗೌರವ ಇದೆ. ನಾನು ಹೇಳುವಂತದ್ದು ಇಷ್ಟೇ, ಏನು ಅಲ್ಲಿ ಪ್ರತಿಭಟನೆ ಆದಂತ ಸಂದರ್ಭದಲ್ಲಿ ನಾವು ಹೋಗಿ ಬರುವಂತ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿ ಒಂದ್ ನಿಮಿಷ ಹೇಳ್ತೀನಿ.
ಇವ್ರೇನ್ ಸ್ಟೇಟ್ಮೆಂಟ್ ಮಾಡ್ತಾವ್ರು ಕೇಳಪ್ಪ. ಅಶೋಕ, ನೀನೇನು ಹೋಮ್ ಮಿನಿಸ್ಟರ್ ಅಂತ ಯಾವಾಗ ನೀನ್ ಚೇಂಜ್ ಮಾಡ್ತಾರೆ ಖಾತೆ?
ಈ ತರ ಸರ್ಕಾರ ಮುಖ್ಯಮಂತ್ರಿಗಳು 10 ಜನ ಬರ್ಬೇಕು ಅಂತ ಕರೀತಾ ಇದ್ದಾರೆ ಅಂತ ಹೇಳಿದ ಸಂದರ್ಭದಲ್ಲಿ ಸ್ವಾಮೀಜಿ ಅವರು ಏನ್ ಹೇಳಿದ್ರು ಅಂತಕ್ಕಂಥದ್ದು, ಏನ್ ಕರೆ ಕೊಟ್ರು ಅಂತಕ್ಕಂಥದ್ದು ದಯವಿಟ್ಟು ರೆಕಾರ್ಡಿಂಗ್ ಇರ್ತದೆ. ಈ ನಾಡಿನ ಜನತೆಗೆ
ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಆಯ್ತು, ಸ್ಟೇಟ್ಮೆಂಟ್ ನೀವು ಯಾಕೆ ಸ್ಟೇಟ್ಮೆಂಟ್ ಮತ್ತೆ ಕೊಡ್ತೀರಿ?
ತಪ್ಪು ಸಂದೇಶ ಹೋಗೋದು ಬೇಡ ದಯವಿಟ್ಟು, ಯಾಕಂದ್ರೆ
ಆಸ್ ಎ ಮಿನಿಸ್ಟರ್ ನೀವು ಕೂತ್ಕೊಳ್ಳಿ.
ಸುಧಾಕರ್, ನೀವೇನು ಹೋಮ್ ಮಿನಿಸ್ಟರ್ ಆಗೋರ ನೆಕ್ಸ್ಟ್?
ಮಾಧ್ಯಮದಲ್ಲಿ ಬೇರೆ ಇದೆ. ದಯವಿಟ್ಟು ತಪ್ಪು ಸಂದೇಶ ಹೋಗೋದು
ಆಯ್ತು,
ಹೋಮ್ ಮಿನಿಸ್ಟರ್ ಅವ್ರು
ಬೇಡ, ಜನತೆಯನ್ನ
ಸಿಟ್ ಡೌನ್.
ಹೋಗಿದ್ರಲ್ಲಿ ಏ
ಸುರೇಶ್,
ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಆಗ್ಬಾರ್ದು.
ಬೆಲ್ಲದವ್ರೆ, ಅವ್ರು
ಅಲ್ಲಿ ವಿಜಯಾನಂದ ಕಾಶ್ಯಪ್
ದಯವಿಟ್ಟು ಈ ಸದನದ ಮುಂದೆ
ಹೋಗಿರೋ ಜಾಗ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು
ಏನದು ರೆಕಾರ್ಡಿಂಗ್ ಇದೆ, ದಯವಿಟ್ಟು
ಹೋಮ್ ಮಿನಿಸ್ಟರ್ ಹೇಳ್ಬೇಕು ಅಂತೇನಿಲ್ಲ. Is also minister,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಸದನದಲ್ಲಿ ಅದನ್ನು ಪ್ಲೇ ಮಾಡಿ.
ಮೇಲೆ ಸ್ಟೇಟ್ಮೆಂಟ್ ಹೋಗಿದ್ರು ಅವರು, ಜಾಗಕ್ಕೆ ಹೋಗಿದ್ರು.
ದಯವಿಟ್ಟು ನಾನು ತಮ್ಮ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಸದನದ ಮುಂದೆ ಅದನ್ನು ಪ್ಲೇ ಮಾಡಿ.
ಸುಧಾಕರ
ನಾ ಅಲ್ಲೇ ಇದ್ದೆ.
ಸುಮ್ಮನೆ ಸರ್ಕಾರದ ಮೇಲೆ ಈ ತರ ತಪ್ಪು ಇದು
ಪ್ರತಿಭಟನೆ ಜಾಗಕ್ಕೆ ಹೋಗಿದ್ರು,
ಸುರೇಶ್ ನಾ
ಹೇಳ್ತಕ್ಕಂಥದ್ದು ಸರಿಯಲ್ಲ.
ಸ್ವಾಮೀಜಿನ ಕರಿಯಕ್ ಹೋಗಿದ್ರು.
ಅಲ್ಲೇ ಇದ್ದೆ.
ಸುರೇಶ್, ವಿಜಯಾನಂದ್,
ಸುರೇಶ್ ಅವರೇನ ಅಲ್ಲೇ. ಸನ್ಮಾನ್ಯ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ,
ನಾವು ಆಗ್ಲಿ, ವಿಜಯಾನಂದ್ 2 ನಿಮಿಷ ಮತ್ತೆ ನೆಕ್ಸ್ಟ್ ನೀವು ಮಾತಾಡಿ. ವಿಜಯಾನಂದ್ ಮಾತಾಡಿ ಆದಷ್ಟು ಬೇಗ ಸಂಕ್ಷಿಪ್ತವಾಗಿ.
ಮಾನ್ಯ ಅಧ್ಯಕ್ಷರೇ,
ವಿಜಯಾನಂದ ಒಂದೇ ನಿಮಿಷ, ವಿಜಯಾನಂದ ಒಂದೇ ನಿಮಿಷ.
ಮಾನ್ಯ ಮೊನ್ನೆ ನಡೆದಂತ ಏನೊಂದು ಪ್ರತಿಭಟನೆ, ಮಾನ್ಯ ಅಧ್ಯಕ್ಷರೇ, ಮೊನ್ನೆ ನಡೆದಂತ ಏನೊಂದು ಪ್ರತಿಭಟನೆ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ
ಬೆಲ್ಲದ್, let him. ಬೆಲ್ಲದವ್ರೆ, ಯಾಕೆ ನೀವು ನಿಮ್ಮ ಮಿತ್ರರಿಗೆ ಮಾಡ್ದು? ಕೂತ್ಕೊಳ್ಳಿ.
ಏ ವಿಜಯಾನಂದ,
ಸಮಾಜ ಇವತ್ತು
ಬೆಲ್ಲದ್, ಬೆಲ್ಲದ್, ನೀವು ಕೂತ್ಕೊಳ್ಳಿ.
ನೀನು ಲಿಂಗಾಯತ ಪಂಚಮಸಾಲಿ ಅದೇ.
2A.